ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. ನಾನು ಸಮನ. ಇವತ್ತಿನಿಂದ TV Vikrama ವಾಹಿನಿಯಲ್ಲಿ ದೇಶದ ಹೆಮ್ಮೆಯ ಇತಿಹಾಸವಾದ mahabharatha ದ ಸಾರ ರೂಪದಂತಿರುವಂಥ ವಿದುರ ನೀತಿಯ ಚಿಂತನೆಯನ್ನು ನಡೆಸೋಣ. ವಿದುರ ಕಲಿಸಿದ ಬದುಕಿನ ಪಾಠದತ್ತ ನಾವು ಪ್ರತಿ ಹೆಜ್ಜೆಯಲ್ಲೂ ಬದುಕಿನ ಸವಿಯನ್ನು ಉಣುತ್ತಾ ಹೆಮ್ಮೆಯ ಭಾರತದ ಚಿಂತನೆಯತ್ತ ಸಾಗೋಣ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ವಿದುರ ನೀತಿಯ ಚಿಂತನೆಯಲ್ಲಿ ಇದೀಗ ನಮ್ಮ ಮೊದಲ ಹೆಜ್ಜೆ. ಭಾರತದ ಹೆಮ್ಮೆಯ ಸಂಸ್ಕೃತಿಯ ಬುನಾದಿಯೇ ನಮ್ಮ ವೇದ ಪುರಾಣ ಇತಿಹಾಸಗಳು. mahabharatha, ರಾಮಾಯಣ ನಮ್ಮ ರಾಷ್ಟ್ರದ ಸಂಸ್ಕೃತಿಯ ರಾಯಭಾರಿಗಳು. ಈ ಇತಿಹಾಸದ ಜ್ಞಾನ ಆಗಲಿ, ನಮ್ಮ ಸಂಸ್ಕೃತಿಯ ಜ್ಞಾನ ಆಗಲಿ ಕಡಿಮೆ ಆಗ್ತಾ ಬಂದಷ್ಟು ನಾವು ಉನ್ನತಿಯ ಹಾದಿಯಿಂದ ತುಂಬ ದೂರ ಉಳಿತಾ ಬರ್ತೀವಿ. ಇತಿಹಾಸದ ಅಧ್ಯಯನ, ಇತಿಹಾಸದ ಚೆನ್ನಾದ ಪರಿಚಯ, ಇದು ರಾಷ್ಟ್ರದ ಉನ್ನತಿಗೆ ಕಾರಣ. ರಾಷ್ಟ್ರದ ಹಿತಕ್ಕಾಗಿ, ಲೋಕಕ್ಷೇಮಕ್ಕಾಗಿ, ಪ್ರಜೆಗಳ ಹಿತೆಗಾಗಿ ಪ್ರಾಣ ತೆತ್ತ ಅನೇಕರ ಜೀವನ ಗಾಥೆಯೇ ಇತಿಹಾಸ. ಹಲವಾರು ಬಾರಿ ಈ ಇತಿಹಾಸ ಗ್ರಂಥಗಳನ್ನು ಓದ್ತಾ ಇರುವಾಗ ಅನ್ಸತ್ತೆ, ಎಲ್ಲರೂ ಏನು ತಮ್ಮ ಜೀವನವನ್ನ ತ್ಯಾಗ ಮಾಡಿಲ್ಲ, ಹಾಗಾಗಿ ಜೀವನ ತೆತ್ತವರ ಗಾಥೆ ಹೇಗೆ ಇತಿಹಾಸ ಆಗತ್ತೆ? ಉತ್ತರ ಇಷ್ಟೇ, ಜೀವನವನ್ನ ತ್ಯಾಗ ಮಾಡೋದು ಅಂದ್ರೆ ಕೇವಲ ಪ್ರಾಣ ಬಿಡೋದಲ್ಲ, ಬದುಕಿನ ಸಾರ್ಥಕ ಅನಿಸೋದೇ ಜ್ಞಾನವನ್ನ ಪಡೆದಾಗ. ನಿರಂತರ ಜೀವನಕ್ಕಾಗಿ ಬೋಧವನ್ನ ಕೊಟ್ಟವರು, ಜ್ಞಾನವನ್ನ ಕೊಟ್ಟವರು ತಮ್ಮ ಜೀವನವನ್ನ ಸವಿಸಿದಷ್ಟೇ ಸಮನಾದವರು. ಪ್ರತಿಯೊಬ್ಬನ ಜೀವನ ಬೆಳಕಾಗಿ ನಡಿಬೇಕು ಅಂತಂದ್ರೆ ಅವನ ಜೀವನದಲ್ಲಿ ಜ್ಞಾನ ಇರಬೇಕು. ಇತಿಹಾಸದ ಜ್ಞಾನ, ಬದುಕಿನ ಪಾಠಗಳು, ಇದೆಲ್ಲವನ್ನು ಒಬ್ಬನ ಜೀವನವನ್ನ ಚೆನ್ನಾಗಿ ನಡೆಸೋದಕ್ಕೆ ಜೊತೆಯಾಗಿ ಬರುತ್ತೆ ಅವನ ಜೊತೆ. ನಮಗೆ ಭಾರತ, ರಾಮಾಯಣ ಈ ಗ್ರಂಥಗಳೆಲ್ಲ ಕೊಡ್ತಾ ಇರೋದು ಇದನ್ನೇ.
ಹಿಂದಿನವರ ಕಥೆಗಳನ್ನ ಕೇಸ್ ಸ್ಟಡಿ ರೂಪದಲ್ಲಿ ನಾವು ಮಾಡ್ತಾ ಹೋದಷ್ಟು ನಮ್ಮ ಜೀವನದಲ್ಲಿ ಬರುವಂತಹ ಅನೇಕ ಘಟ್ಟಗಳಲ್ಲಿ ಅಥವಾ ನಾವೆಲ್ಲೋ ಕುಸಿದ್ವಿ ಅಂತ ಅನ್ನಿಸಿದಾಗ ನಮ್ಮನ್ನು ಕೈ ಎತ್ತಿ ಹಿಡಿಯುವಂಥದ್ದು ಈ ಎಲ್ಲ ಪಾಠಗಳೇ. ಇವುಗಳನ್ನು ನಮ್ಮ ಜೀವನದ ಜೊತೆಯಾಗಿಟ್ಕೊಂಡ್ರೆ ಯಾವ ವ್ಯಕ್ತಿಯೂ ಕೂಡ ಬದುಕಿನಲ್ಲಿ ಖಿನ್ನತೆಗೆ ಒಳಗಾಗೋದಾಗ್ಲಿ, ಅಥವಾ ನನ್ನ ಜೀವನದಲ್ಲಿ ಮತ್ತೇನೂ ಇಲ್ಲ, ನಾನು ಬದುಕಿದ್ದು ಮುಗಿದೋಯ್ತು, ಸಾಧಿಸಿದ್ದೇನೂ ಇಲ್ಲ ಅಂತ ಒಂದು ಹತಾಶೆಗೆ ಒಳಗಾಗೋದಾಗ್ಲಿ ಅವನ ಜೀವನದಲ್ಲಿ ಸಾಧ್ಯ ಆಗೋದಿಲ್ಲ. ಹೀಗೆ bharat, ರಾಮಾಯಣ ಗ್ರಂಥಗಳು ನಮಗೆ ಕಳಿಸಿಕೊಟ್ಟ ಪಾಠಗಳು ಅದೆಷ್ಟೋ. ಇದೀಗ ನಮ್ಮ ಈ ಚಿಂತನೆಯ ಹಾದಿಯಲ್ಲಿ ನಾವು ಮಹಾಭಾರತವೆಂಬಂಥ ಮಹಾವೃಕ್ಷದ ಸಾರ ರೂಪವಾಗಿರುವಂಥದ್ದು ವಿರಾಟೋದ್ಯೋಗ ಸಾರವಾನ್ ಅಂತಾನೆ ಹೇಳ್ತಾರೆ. ಆ ಮಹಾವೃಕ್ಷದ ಸಾರ ರೂಪದಲ್ಲಿರುವಂಥದ್ದು ವಿರಾಟ ಮತ್ತು ಉದ್ಯೋಗ ಪರ್ವ. ಈ ಉದ್ಯೋಗ ಪರ್ವದಲ್ಲಿ ಬರುವಂಥ ವಿದುರ ನೀತಿಯ ಭಾಗವನ್ನು ನಾವು ಈ ಸರಣಿಯಲ್ಲಿ ನಾವು ಚಿಂತನೆ ಮಾಡ್ತಾ ಹೋಗ್ಬೇಕು. ವಿದುರ ನೀತಿಯಲ್ಲಿ ಏನಿದೆ? ಹೀಗೆ ಚಾಣಕ್ಯ ನೀತಿ, ಎಷ್ಟೋ ನೀತಿ ಗ್ರಂಥಗಳನ್ನು ಕೇಳ್ತೀವಲ್ಲ, ಹಾಗೆ ಒಂದು ವಿದುರ ನೀತಿ ಇರಬಹುದು. ಹೆಚ್ಚೇನಿಲ್ವಲ್ಲ, ಹೆಸರು ಕೇಳಿದ ತಕ್ಷಣ ಅದರಂತೆ ಇದು ಅಕ್ಷರ ಸಾಮ್ಯದಿಂದ ಆಗಲಿ ನಾಮಸಾಮ್ಯದಿಂದ ಆಗಲಿ ನಾವು ಒಂದು ವಿಷಯವನ್ನು ಅಳಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮಹಾಭಾರತದ ಮಧುಭೂತವಾದಂತಹ ಗೀತೆ ಹೇಗೆ ಜೀವನಕ್ಕೆ ಒಂದು ಉತ್ತಮ ಮನಃಶಾಸ್ತ್ರವಾಗಿ, ನೀತಿಶಾಸ್ತ್ರವಾಗಿ, ಲೋಕನೀತಿಯಾಗಿ, ರಾಜನೀತಿಯಾಗಿ ಬದುಕನ್ನು ನಡೆಸಲಿಕ್ಕೆ ಸಹಾಯ ಮಾಡುತ್ತೋ ಹಾಗೆ ವಿದುರ ನೀತಿ ಜೀವನದಲ್ಲಿ ಕುಗ್ಗಿದವನನ್ನ, ಬಲಹೀನನಾದವನನ್ನ ಅಥವಾ ಸನ್ಮಾರ್ಗದಲ್ಲಿ ನಡೀಬೇಕು ಅಂತ ಅನ್ನೋವನಿಗೆ ದಾರಿದೀಪವಾಗುವಂಥದ್ದು ವಿದುರ ನೀತಿ. ಇಂಥ ವಿದುರ ನೀತಿಯ ಚಿಂತನೆಯನ್ನ ನಾವೆಲ್ಲರೂ ಒಟ್ಟಾಗಿ ಮಾಡೋಣ. ವಿದುರ ಕಲಿಸಿದ ಬದುಕಿನ ಪಾಠ ನಮ್ಮ ಬದುಕನ್ನು ಹಸನಾಗಿಸಲಿ. ವಿದುರನ ಮಾತಿನ ಹೂರಣವನ್ನು ನಮ್ಮ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಸವಿಯೋಣ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.